ಪುರ ಸಂಸಾಡ ನೀ ವಸ್ತ ಒಡಿಯ ಮಾತಾಡ, ನೀ ವಸ್ತ ಒಡಿಯ ಮಾತಾಡ. ನಾಳಿ ನಾಡು ಬಂದ ಮನಿ ನೋಡ, ನಿನ್ನ ಮನಸ್ಸಿಗೆ ಬಂದಾರೆಣ ಕೋಡ. ನಾಳಿ ನಾಡು ಬಂದ ಮನಿ ನೋಡ, ನಿನ್ನ ಮನಸ್ಸಿಗೆ ಬಂದಾರೆಣ ಕೋಡ.
ನಾಳಿ ನಾಡ ಬಂದ ಮನಿ ನೋಡ, ನಿನ್ನ ಮನಸ್ಸಿಗೆ ಬಂದ ಹೆಣಕೋಡ.
ನೀವೇನ ನಮಗ ಹತ್ತಿದವ್ರ, ನಿಮ್ಮ ಬಡ್ಡಿ ಬುನಾದಿ ಯಾವೂರ, ನಿಮ್ಮ ಬಡ್ಡಿ ಬುನಾದಿ ಯಾವೂರ. ನಡಿತಾನ ನುಡಿತಾನ ಕೇಳವ್ರ, ನಮ್ಮ ಮನಿತಾನ ನೋಡಾಕ ಬರವ್ರ. ನಡಿತಾನ ನುಡಿತಾನ ಕೇಳವ್ರ, ನಮ್ಮ ಮನಿತಾನ ನೋಡಾಕ ಬರವ್ರ.
ನಡಿತಾನ ನುಡಿತಾನ ಕೇಳವರ, ನಾವು ಮನಿತನ ನೋಡಾಕ ಬರ.
ಕೇಳದೇನ ಬೀಗುತ್ತೀನಿ ತೆಪ್ಪಸ ಬ್ಯಾಡ ಈ ಮಾತ, ನೀ ತೆಪ್ಪಸ ಬ್ಯಾಡ ಈ ಮಾತ. ಒಡ್ಯಾಣ ಒಕ್ಕಿ ಬಳ ಚುಗದಳತಿ, ನಿನ್ನ ಮಗಳಿಗೆ ತಕ್ಕಂಗಿರತತಿ. ಒಡ್ಯಾಣ ಒಕ್ಕಿ ಬಳ ಚುಗದಳತಿ, ನಿನ್ನ ಮಗಳಿಗೆ ತಕ್ಕಂಗಿರತತಿ.
ಒಡ್ಯಾಣ ವಂಗಿ ಬಳಿ ತುಗದಡಸಿ, ನಿನ್ನ ಮಗಳಿಗೆ ದಕ್ಕಾಂಗಿಡಸತಿ.
ಹೆಂಗಸೂರೈ ಅರತಿಲಿ ಮಗಳನ ಕೊಡಾವರ, ನಮ್ಮ ಪ್ರೀತಿಲಿ ನಿಬ್ಬನ ಬರಾವರ. ಅರತಿಲಿ ಮಗಳನ ಕೊಡಾವರ, ನಮ್ಮ ಪ್ರೀತಿಲಿ ನಿಬ್ಬನ ಬರಾವರ.
ಆರತಿಲಿ ಮಗಳನ ಕೊಡಾವರ, ನಾವು ಪಿರಿತಿಲಿ ಬಣ ಬರಾವರ.
ಮಣಿಪುರ ಮಠಕ ಹೋಗವ್ರ, ನಾವು ಮಂಗಲ ಸೂತ್ರ ಕಟಸವ್ರ, ನಾವು ಮಂಗಲ ಸೂತ್ರ ಕಟಸವ್ರ. ಮಂತ್ರ ತಂತ್ರ ಜಪಸವ್ರ, ನವ ನಿತ್ತಳಕಿ ಕಾಳು ಯಾವರ. ಮಂತ್ರ ತಂತ್ರ ಜಪಸವ್ರ, ನವ ನಿತ್ತಳಕಿ ಕಾಳು ಯಾವರ.
ಮಂತ್ರ ತಂತ್ರ ಜಪಸವರ, ನಾವು ನಿಂತಕಿ ಕಾಳು ಯಾವರ.
ಹೆಣ್ಣ ಕೊಟ್ಟು ನಾವು ಎರಿನಾಡ, ಎರಿನಾಡವು ಮತ ಗಡಿನಾಡ, ಎರಿನಾಡವು ಮತ ಗಡಿನಾಡ. ಹೆಣ್ಣಿನ ಬಾಳೆ ಬಹುಪಾಡ, ಹೆಣ್ಣಿಗೆ ಮಾಡ್ಯಾರ ಸಂಜೋಡ. ಹೆಣ್ಣಿನ ಬಾಳೆ ಬಹುಪಾಡ, ಹೆಣ್ಣಿಗೆ ಮಾಡ್ಯಾರ ಸಂಜೋಡ.
ಹೆಣ್ಣಿನ ಬಾಳೆ ಬಹುಪಾಡ, ಹೆಣ್ಣಿಗೆ ಮಾಡ್ಯಾರ ಸೌಜೋಡ.